ನೀರ ನೀರ ನಿನಗೆ ನಮಸ್ಕಾರ, ನಿನಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಆ ಆ ಆ ನೀರ ನಿನಗೆ ನಮಸ್ಕಾರ, ನಿನಗೆ ನಮಸ್ಕಾರ, ನಿನಗೆ ನಮಸ್ಕಾರ. ರಣಗೆ ಬಂದೆ, ರಣಗೆ ಬಂದೆ, ರಣಗೆ ಬಂದೆ, ರಣಗೆ ಬಂದೆ ತೋರು ಕೈ ಚಳಕವನು, ರಣಗೆ ಬಂದೆ ತೋರು ಕೈ ಚಳಕವನು. ಮಾರುತ ಜಾತನ ಕಾರುಗಿಡಿಸಿದಂಥ ಮಾರುತ ಜಾತನ ಕಾರುಗಿಡಿಸಿದಂಥ ಪೌರುಷ ನೋಡುವೆನು, ಪೌರುಷ ನೋಡುವೆನು, ಪೌರುಷ ನೋಡುವೆನು. ಮರುತ ಜಾತನ ಕಾರುಗಿಡಿಸಿದಂಥ ಪುರುಷ ನೋಡುವೆನು. ನೀರ ನಿನಗೆ ನಮಸ್ಕಾರ, ನೀರ ನಿನಗೆ ನಮಸ್ಕಾರ, ನಮಸ್ಕಾರ. ತೋರು ರಣಕ್ಕೆ ಬಂದೆ ತೋರು ಕೈ ಜಳಕವನು.
ಮಾರುತ ಜಾತನ ಗಾರುಗಿಳಿಸಿ ನಿನ್ನ ಪುರುಷ ನೋಡುವೆನು, ನಿನ್ನ ಪುರುಷ ನೋಡುವೆನು. ನೀರ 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 ನಿನಗೆ ನಮಸ್ಕಾರ.
ಓ ನೀರ, ನಿನಗೆ ನಮಸ್ಕಾರ.
ಓಹೋ, ನೀನ
ನಾನೇ.
ಪ್ರಥಮವಾಗಿ ನೋಡಿದಾಗ ಯಾರು ಅಂತ ಅರ್ಥ ಆಗಲಿಲ್ಲ.
ಓಹೋ,
ಅಂದ್ರೆ ಯಾವತ್ತು ನೋಡುವ ಹಾಗೆ ನಿನ್ನನ್ನು ಇವತ್ತು ನೋಡ್ತಾ ಇದ್ದದ್ದು, ಬದಲಾಗಿ ಬಂದವಳಲ್ವಾ?
ಹಾ, ಸತ್ಯ.
ಏನು ವಿಶೇಷ?
ನೀರಾ, ನಿನಗೆ ನಮಸ್ಕಾರ.
ಓ, ಹ್ಮ್ ಹಾ,
ನೀರಾ, ನಿನಗೆ ನಮಸ್ಕಾರ.
ಈ ನಮಸ್ಕಾರದ ಚಮತ್ಕಾರ ಏನು ಅಂತ ಅರ್ಥ ಆಗಲಿಲ್ಲ.
ಚಮತ್ಕಾರ ಅಲ್ಲದೆ ಮತ್ತೇನು?
ಏನು?
ಯಾವಾಗಲೂ ನಿಮ್ಮನ್ನು ಕಂಡಾಕ್ಷಣದಲ್ಲಿ ಪಾದಕೆರಗಿ ನಿಮ್ಮಿಂದ ಆಶೀರ್ವಾದವನ್ನು ಪಡೆಯುವವಳು ನಾನು.
ಆ ಹೌದು, ಹಾಗೆ ಮಾಡಲಿಲ್ಲ.
ಇವತ್ತು ಮಾತ್ರ ಹಾಗಲ್ಲ, ನಮಸ್ಕಾರ ಮೂಲಕ ಮುಖಾಮುಖಿಯಾಗಿದ್ದೇವೆ.
ಈ ಬದಲಾವಣೆಗೆ ಏನು ಕಾರಣ, ಯಾರು ಕಾರಣ?
ನಾನಲ್ಲ ಕಾರಣ, ನೀವೇ ಕಾರಣ.
ಮತ್ತೆ ನಾನು ನಾನು ನಿನ್ನ ಬದಲಾವಣೆ ಆಗುವ ರೀತಿಯಲ್ಲಿ ಏನು ವ್ಯವಹರಿಸಿದ್ದೇನೆ ಅಂತ ಎಲ್ಲಿ?
ಹಾ, ವ್ಯವಹಾರವೇ ಹಾಗಾಯಿತಲ್ಲ ರಣಕ್ಷೇತ್ರದಲ್ಲಿ.
ಆ
ಯಾಕೆ ಭೀಮಸೇನರಲ್ಲಿ ಯುದ್ಧವನ್ನು ಮಾಡಿದೆ?
ಅದು ನನಗೂ ಅವನಿಗೂ ಸಂಬಂಧಪಟ್ಟದ್ದು.
ಸಂಬಂಧ ನನಗೂ ಇದೆ.
ಅದರ ಇತ್ಯರ್ಥ ಆಗಿದೆ.
ಆಗ್ಲಿಲ್ಲ.
ಭೀಮನೇ ನನ್ನಿಂದ ಸೋತ ಮೇಲೆ ಮತ್ತೆ ಯಾರು ಬರಬೇಕಾದದ್ದಿಲ್ವ?
ಇಲ್ಲ ಇಲ್ಲ, ಭೀಮ ಸೋತಿದ್ದಾನಂತ ಯಾರು ಹೇಳಿದ್ದು?
ಸೋತಿ ಒಪ್ಕೊಳ್ತಿದ್ದಲ್ವ?
ಹೇಗೆ ಸೋಲು?
ಅಯ್ಯೋ, ಅವನು ನನ್ನಲ್ಲಿ ಹೋರಾಟವನ್ನು ಮಾಡಿದಾಗ ಕೈ ಸೋತು ನೆಲಮಸ್ತಕನಾಗಿದ್ದಾನೆ.
ಹಾ ಹಾ, ತಿಳಿದದ್ದು ತಪ್ಪು ಅಂತ ಈಗ ಅರ್ಥ ಆಯ್ತು ನನಗೆ.
ಹಾ, ಏನು?
ಭೀಮನಿಗೆ ಸೋಲಾಗ್ಲಿಲ್ಲ.
ಹಾ ಹಾ, ಅದು ಹೇಗೆ?
ಸೋಲಾಗಬೇಕಾದ್ರೆ ನಾನು ಸೋಲ್ಬೇಕು. ಈಗ ಅರ್ಧ ಶರೀರಿ ನಾನು.
ಹೌದಪ್ಪ.
ಅರ್ಧ ಶರೀರಿಯಾದಂತ ನನಗೆ ಸೋಲಾದ್ರೆ ಮಾತ್ರ ಭೀಮನಿಗೆ ಸೋಲಾಗುವುದು.
ಆ
ಹಾಗಾಗಿ ಭೀಮನಿಗೆ ಸೋತಿದ್ದಾನೆಂದು ನೀವು ಭ್ರಮಿಸುವುದು ಬೇಡ.
ಅಂದ್ರೀಗ ನೀನು ವಿಷಯ ತಿಳಿಯುವುದಕ್ಕೆ ಬಂದದ್ದಲ್ಲ, ಅವನ ಪಕ್ಷಪಾತಿಯಾಗಿ ಬಂದದ್ದ.
ಹ, ಖಂಡಿತ ಹೌದು.
ಯಾಕೋ?
ಭೀಮನನ್ನು ಧಾರಗಡಿಸಿದ ಪರಿ ಆ ಸಾಹಸವನ್ನು ನೋಡುವ ಉದ್ದೇಶವನ್ನೇ ಹೊತ್ತು ಬಂದದ್ದು.
ಆ ಹಾ,
ಅಷ್ಟು ಸಾಮರ್ಥ್ಯವಂತ ನೀವು, ಶೌರ್ಯವಂತ ನಿಮ್ಮ.
ಅಂದ್ರೆ ಅಂದ್ರೆ ಈಗ ನೀ ನನ್ನಲ್ಲಿ ಯುದ್ಧ.
ಹಾ ಹಾ,
ರಮಣೀಯ ನೀನು ನಿನ್ನ ಗಮನ ವಿಚಿತ್ರವಾದ ರಮಣಿ ಏನಿದು ನಿನ್ನ ರಮಣಿ ರಮಣಿ ಏನಿದು ನಿನ್ನ ಗಮನ ಆಗಮನ ಆಗಮನ ವಿಚಿತ್ರವ ರಮಣಿ ಏನಿದು ನಿನ್ನ ಗಮನ ಆಗಮನ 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 ವಿಚಿತ್ರವೋ ಅಮಮ ಬಿಲ್ಧರಿಸಿ ನಿಂದೆ ಅಮಮ ಅಮಮ ಬಿಲ್ಧರಿಸಿ ಅಮಮ ಬಿಲ್ಧರಿಸಿ ನಿಂದೆ. ರಮಣನಿಗಿರಿರಾಗಿ ಸಮರ ಕೈವೇಯ ರಮಣನಿಗಿರಿರಾಗಿ ಸಮರ ಕೈವೇಯ ಸಮರ ಕೈವೇಯ ಪರಾಕ್ರಮದಿ ನೀ ತೆರಳು ಹಿಂದೆ ಪರಾಕ್ರಮದಿ ನೀ ತೆರಳು ಹಿಂದೆ ತೆರಳು ಪಿಂದೆ ತೆರಳು ಪಿಂದೆ ತೆರಳು ಪಿಂದೆ ರಮಣನಿಗಿದಿರಾಗಿ ಸಮರ ಕೈವೆಯ ಪರಾಕ್ರಮದಿ ನೀ ತೆರಳು ಹಿಂದೆ ಪರಾಕ್ರಮದಿ ನೀ ತೆರಳು ಹಿಂದೆ. ಆ ಆ ಆ ರಮಣ ನೀಗಿದಿರಾಗಿ ಸಮರ ಸಮರ ಗೈವೇಯ ಪರಾಕ್ರಮದಿ ನೀ ತೆರಳು ಹಿಂದೆ ಪರಾಕ್ರಮದಿ ನೀ ತೆರಳು ಹಿಂದೆ. ಆ ರಮಣಿ ಏನಿದು ನಿನ್ನ ಗಮನ ವಿಚಿತ್ರವೋ ಅಮಮಾವಿಲ್ದ ರೀತಿ ಹಿಂದೆ.